All, welcome back to my channel. ನಾನು ವಿಜೇತ್ ಅಂತ. ನೀವು ನೋಡ್ತಾ ಇದ್ದೀರಾ Vijet Net YouTube channel. So ನೀವೇನಾದರೂ ಇದೇ ಮೊದಲ ಬಾರಿಗೆ ನನ್ನ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಕೆಳಗಡೆ ಕಾಣ್ತಾರಂಥ ಕೆಂಪು ಬೆಲ್ ಬಟನ್ನ ಪ್ರೆಸ್ ಮಾಡಿ, ಹಾಗೆ ಆಲ್ ಅಂತ ಕ್ಲಿಕ್ ಮಾಡಿದ್ರಿಂದ ನಾನು ಹಾಕುವಂಥ ಎಲ್ಲ ಇನ್ಫಾರ್ಮೆಟಿಕ್ ವೀಡಿಯೋಸ್ಗಳೆಲ್ಲ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಖಂಡಿತವಾಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ಇವತ್ತು ನಾನು internet ನ ಇತಿಹಾಸ ಮತ್ತು ಅದರ ಉಪಯೋಗ ಮತ್ತು ದುರುಪಯೋಗ ಮತ್ತು ಅದೇ ರೀತಿಯಾಗಿ ಅದು ಯಾವ ಥರ ವರ್ಕ್ ಮಾಡುತ್ತೆ, ಇದ್ರ ಬಗ್ಗೆ ನಾನು ಇವತ್ತು ಹೆಚ್ಚಾಗಿ ಹೇಳೋನಿದ್ದೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. internet ಅಂದರೆ ಒಂದು ಡಿವೈಸ್ ಸಿಸ್ಟಮನ್ನು ಇನ್ನೊಂದು ಡಿವೈಸ್ ಸಿಸ್ಟಮ್ಸ್ಗೆ ಕನೆಕ್ಟ್ ಮಾಡೋದನ್ನು internet ಅಂತ ಕರಿತೀವಿ. ಇದನ್ನು ಕಂಪ್ಯೂಟರ್ಗಳ ನೆಟ್ವರ್ಕ್ ಅಂತ ಕೂಡ ಕರೀಲಾಗುತ್ತೆ. ಇದನ್ನು ಅರ್ಪಾನೆಟ್ ಎಂಬ ಪದದಿಂದ ಇದು ಡಿರೈವ್ ಆಗಿರುತ್ತೆ. ಅರ್ಪಾನೆಟ್ ಅಂತಂದು ಹೇಳಿದರೆ ಅಡ್ವಾನ್ಸ್ ರಿಸರ್ಚ್ ಪ್ರಾಜೆಕ್ಟ್ ಏಜೆನ್ಸಿ ಅಂತ ಅರ್ಥ. ಇದನ್ನು 1969ನಲ್ಲಿ ಅಮೇರಿಕಾದ ರಕ್ಷಣಾ ಇಲಾಖೆಯ ಮಾಧ್ಯಮವಾಗಿ ಇದನ್ನು ಬಳಸಲಾಗಿರುತ್ತೆ. ಅದೇ ರೀತಿಯಾಗಿ ಇದೊಂದು ಕಂಪ್ಯೂಟರ್ನ PCಗೆ, ಆ ಟೈಮಲ್ಲಿ ಒಂದು ಕಂಪ್ಯೂಟ್ರಿಂದ ಇನ್ನೊಂದು ಕಂಪ್ಯೂಟರ್ನ PCಗೆ ಇಂಟರ್ಫೇಸ್ ಮಾಡಲು ಬಳಸಲಾಗ್ತಾ ಇತ್ತು. ಅದಾದ ನಂತರ ಚಿಕ್ಕ ಚಿಕ್ಕ, ಆಗ ಆ ಟೈಮಲ್ಲಿ ಚಿಕ್ಕ ಚಿಕ್ಕದಾಗಿರ್ತಕ್ಕಂಥದ್ದು, ಈಗ ನೋಡಿ ಇರಬೇಕು ನೀವು, ಕಂಪ್ಯೂಟರ್ಗಳು ತುಂಬ ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ ಕಂಪ್ಯೂಟರ್ಗಳು ಇರ್ತಿತ್ತು. ಆ ಟೈಮಲ್ಲಿ ತುಂಬ ದೊಡ್ಡದಾಗಿರ್ತಕ್ಕಂತಹ ಕಂಪ್ಯೂಟರ್ಸ್ಗಳೇ ಇರ್ತಾಯಿತ್ತು ಆ ಟೈಮಲ್ಲಿ. ಆವಾಗ ಅವುಗಳ ಕಾರ್ಯದಕ್ಷತೆ ಈಗಿನ ಕಂಪ್ಯೂಟರ್ಗಳ ಕಾರ್ಯದಕ್ಷತೆಗಿಂತ ತುಂಬ ಕಡಿಮೆ ಇರ್ತಾಯಿತ್ತು. ಅಷ್ಟು ದೊಡ್ಡ ಕಂಪ್ಯೂಟ್ರ್ ಇದ್ದರೂ ಕೂಡ ತುಂಬ ಅದರ ಕಾರ್ಯದಕ್ಷತೆ ತುಂಬ ಕಡಿಮೆ ಇರ್ತಾಯಿತ್ತು. ಒಂದು ಕಂಪ್ಯೂಟ್ರಿಂದ ಇನ್ನೊಂದು ಕಂಪ್ಯೂಟರ್ನ PCಯಿಂದ ಇಂಟರ್ಫೇಸ್ ಮಾಡಿದ ನಂತರ ಒಂದು ಕಂಪ್ಯೂಟರ್ ಇನ್ನೊಂದು ಕಂಪ್ಯೂಟರ್ಗೆ data ವನ್ನು, ಇನ್ಫಾರ್ಮೇಷನನ್ನು ರವಾನೆ ಮಾಡೋದನ್ನು ಮೊಟ್ಟ ಮೊದಲ ಬಾರಿಗೆ ಟಾಮ್ಲಿನ್ಸನ್ ಅವರ ಮಾಡ್ತಾ ಹೋಗ್ತಾರೆ. ಇದಾದ ನಂತರ internet ಬಳಸಿ data ವನ್ನು ಅಥವಾ ಸಂದೇಶವನ್ನು ರವಾನೆ ಮಾಡೋದು ಆದ ನಂತರ ವಿಂಟನ್ ಕ್ರಿಪ್ ಅವರು TCP ಮತ್ತು IP ಅನ್ನುವಂಥದ್ದನ್ನು ಕಂಡುಹಿಡಿದ ಮೇಲೆ ಇದರ internet ನ ಬಳಕೆ ತುಂಬ ವಿಸ್ತಾರವಾಗಿ ಹರಡುತ್ತೆ. ಆಗ ಬರೀ ಪ್ರಪಂಚದ 23 ದೇಶಗಳು ಮಾತ್ರ internet ನ ಬಳಸ್ತಾ ಇತ್ತು. ಆದರೆ ಈಗ ವಿಶ್ವದ ಬಹುತೇಕ ದೇಶಗಳು internet ನ ಬಳಸ್ತಾ ಇದ್ದಾವೆ. ನಂತರ 1991ರಲ್ಲಿ ಇಮ್ ಬೆನೆಸ್ಟ್ರಿ ಅನ್ನೋರು world wide web ನ ಕಂಡುಹಿಡಿತಾರೆ. ಮತ್ತು ಭಾರತದಲ್ಲಿ internet ಬಗ್ಗೆ ನೋಡೋದಾದರೆ, internet ನ್ನು ಭಾರತದಲ್ಲಿ ಮೊದಲು ತಂದಿದ್ದು ಆಗಸ್ಟ್ 15ಗೆ 1995ನಲ್ಲಿ.
ಅದಾದ ನಂತರ 2000ದ ಇಸ್ವಿಯಲ್ಲಿ ತಂತ್ರಜ್ಞಾನ ಕಾಯ್ದೆ ಕೂಡ ಜಾರಿಗೆ ಬರುತ್ತೆ. 2001ರಲ್ಲಿ ಆನ್ಲೈನ್ ರೈಲ್ವೆ ಬುಕ್ಕಿಂಗ್ ಸರ್ವಿಸ್ ಕೂಡ ಪ್ರಾರಂಭ ಆಗುತ್ತೆ. ಆಯಿತು, ಇಷ್ಟೆಲ್ಲ ಇತಿಹಾಸವನ್ನು ಹೊಂದಿರತಕ್ಕಂತಹ internet ಕೂಡ ಕೆಲವೊಂದಿಷ್ಟು ಮೆರಿಟ್ಸ್ಗಳನ್ನು ಮತ್ತು ಡಿಮೆರಿಟ್ಸ್ಗಳನ್ನು ಹೊಂದಿರುತ್ತೆ. ಹಾಗಾದರೆ ಮೆರಿಟ್ಸ್ ಏನು, ಡಿಮೆರಿಟ್ಸ್ ಏನು ಅಂತಲೂ ಹೇಳ್ತೀನಿ. ಫಸ್ಟು ಮೆರಿಟ್ ಏನು ಅಂದರೆ, ಇಂಟರ್ನೆಟ್ಟಿಂದ ಫೈಲು, PDF ಇವುಗಳನ್ನೆಲ್ಲ ನಾವು ಡೌನ್ಲೋಡ್ ಮಾಡ್ಕೋಬೋದು. ಮತ್ತು ಗೊತ್ತಿಲ್ಲದೆ ಇರುವಂಥ ಮಾಹಿತಿಯನ್ನು ನಾವು internet ಮೂಲಕ ಪಡೆದುಕೋಬೋದು. ಜಾಬ್ ಇನ್ಫಾರ್ಮೇಷನ್ಸ್ನ ಸರ್ಚ್ ಮಾಡ್ಬೋದು. ಮನೋರಂಜನೆ ಸಲುವಾಗಿ, ಎಂಟರ್ಟೈನ್ಮೆಂಟ್ ಸಲುವಾಗಿ ವಿಡಿಯೋಸ್ನ ಡೌನ್ಲೋಡ್ ಮಾಡೋದು, ಸಾಂಗ್ಸ್ನ ಕೇಳೋದು, ಸಾಂಗ್ಸ್ ಪ್ಲೇಲಿಸ್ಟ್ನ ಡೌನ್ಲೋಡ್ ಮಾಡ್ಕೋಬೋದು. ಅದೇ ರೀತಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಿಂದ ಹೊಸ ಫ್ರೆಂಡ್ಸ್ಗಳನ್ನು ನಾವು ಮಾಡ್ಕೋಬೋದು. ಅದೇ ರೀತಿ ಇದು ಡಿಸ್ಅಡ್ವಾಂಟೇಜಸ್ ಅಂದರೆ ಡಿಮೆರಿಟ್ಸನ್ನು ಕೂಡ ಹೊಂದಿರುತ್ತೆ. ಇಂಟರ್ನೆಟ್ನ ಅತಿಯಾಗಿ ಬಳಸೋದ್ರಿಂದಾಗಿ ಏನಾಗುತ್ತೆ, ನಾವು ವ್ಯಸನಿಗಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಇಂಟರ್ನೆಟ್ನ ವೇಗವಾಗಿ ಪಡೆಯಬಹುದಾದ್ರೂ ಎಲ್ಲ ಪ್ರದೇಶಗಳಲ್ಲೂ ಇದು ಪ್ಯಾರಲಲ್ಲಾಗಿ ಇರಲ್ಲ. ಅಂದರೆ ಎಲ್ಲ ಪ್ರದೇಶದಲ್ಲೂ ಸಮಾನವಾಗಿ ಇದು ಲಭ್ಯವಾಗಿ ಇರೋದಿಲ್ಲ. ಇಂಟರ್ನೆಟ್ನಿಂದ ನಾವು ಪಾರ್ನ್ ವಿಡಿಯೋಸ್ಗಳನ್ನು ವೀಕ್ಷಿಸ್ಬೋದು. ಬೇರೆ ಬೇಡ ಬೇಡದಾಗಿರ್ತಕ್ಕಂಥ ವಿಷಯಗಳ ಬಗ್ಗೆ ಚರ್ಚೆ, ವಿಚಾರಗಳ ಬಗ್ಗೆ ಗಮನ ಹರಿಸುವಂಥದ್ದು ಇದೆಲ್ಲ ಆಗುತ್ತೆ. ಇಂಟರ್ನೆಟ್ನಿಂದ ಸೈಬರ್ ಅಟ್ಯಾಕ್ ಆಗೋದು, ವೆಬ್ ಅಟ್ಯಾಕ್ಗಳೆಲ್ಲ ಆಗೋದು, ಮತ್ತು ಮೋಸಕ್ಕೆ ಒಳಗಾಗ್ಬೋದು. ಮತ್ತು ಇಂಟರ್ನೆಟ್ ಥ್ರೂ ನಾವು ಫ್ರೆಂಡ್ಸ್ಗಳನ್ನ ಮಾಡ್ಕೋಬೋದು ಅಂತ ಹೇಳಿದೆ. ಸೊ ಎಲ್ರೂ ರಿಯಲ್ ಫ್ರೆಂಡ್ಸ್ ಆಗಿರೋದಿಲ್ಲ. ಸೊ ಕೆಲವೊಂದಿಷ್ಟು ಜನ ಫೇಕ್ ಫ್ರೆಂಡ್ಸ್ಗಳು ಆಗುವ ಚಾನ್ಸಸ್ ಇರುತ್ತೆ. ಇದನ್ನ ನಾವು ಗಮನದಲ್ಲಿಟ್ಕೋಬೇಕಾಗತ್ತೆ. internet ಬಳಕೆಯಿಂದ ಉಪಯೋಗವೂ ಇದೆ, ಅದೇ ರೀತಿ ಹಾನಿ ಕೂಡ ಇರುತ್ತೆ. ಅದರಿಂದಾಗಿ ನಾವು ಎಷ್ಟು ಉಪಯೋಗಿಸ್ಬೇಕು ಅದನ್ನು ಎಚ್ಚರಿಕೆಯಿಂದ ಉಪಯೋಗಿಸೋದು ತುಂಬ ಅತ್ಯಮೂಲ್ಯವಾಗಿರುತ್ತೆ. ಮತ್ತು internet ಇಷ್ಟೆಲ್ಲ ಮೆರಿಟ್ಸನ್ನು ಹೊಂದಿರುತ್ತೆ ಆ್ಯಂಡ್ ಡಿಮೆರಿಟ್ಸನ್ನ ಹೊಂದಿರುತ್ತೆ. ಆದರೆ ಇದನ್ನು ಯಾವ ಥರ ಉಪಯೋಗ ಮಾಡ್ಕೋಬೋದು ಅನ್ನುವಂಥದ್ದು ಗೊತ್ತಾದ ಮೇಲೆ ಇದು ಯಾವ ಥರ ಕೆಲಸ ಮಾಡುತ್ತೆ ಅನ್ನುವಂಥದ್ದು ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ನಾನೀಗ ಹೇಳ್ತಾ ಹೋಗ್ತೀನಿ. ಮೊದಲು ತುಂಬ ಜನ ಈ internet ಹೆಂಗೆ ಉತ್ಪತ್ತಿ ಆಗುತ್ತೆ ಅಂತ ಅಂದಾಗ ತುಂಬ ಜನರ ತಲೆಯಲ್ಲಿ ಸ್ಯಾಟ್ಲೈಟ್ ಮೂಲಕ ಇದು ಉತ್ಪತ್ತಿ ಆಗುತ್ತೆ ಅಂತ ಭಾವಿಸ್ತಾರೆ. ಆ್ಯಕ್ಚುಲಿ ಇದು ರಾಂಗು. ಯಾಕಂದರೆ ಸ್ಯಾಟ್ಲೈಟ್ಗಳು data ಸೆಂಟರ್ನಿಂದ ಆ್ಯಂಟೆನಾಗಳ ಮೂಲಕ ಸ್ಯಾಟ್ಲೈಟ್ಗಳು ಸಿಗ್ನಲ್, internet ಸಿಗ್ನಲ್ಗಳನ್ನು ತಲುಪಿಸುತ್ತೆ. ಆ್ಯಕ್ಚುಲಿ ಈ ಸ್ಯಾಟ್ಲೈಟ್ಗಳು ಭೂಮಿಯಿಂದ ಸರಿಸುಮಾರು 4500 ಕಿಲೋಮೀಟ್ರ್ ದೂರದಲ್ಲಿ ಇರುವಂಥದ್ದು. ಅಷ್ಟು ದೂರದಲ್ಲಿರ್ತಕ್ಕಂಥ ಸ್ಯಾಟ್ಲೈಟು, ನೀವು ಭಾವಿಸಿ, ಇದು internet ನಮಗೆ ಅಷ್ಟು ವೇಗವಾಗಿ ಸಿಗುತ್ತಾ ಅಂತ. ಒಂದು ಸ್ಯಾಟ್ಲೈಟ್ನಿಂದ ಇನ್ನೊಂದು ಸ್ಯಾಟ್ಲೈಟ್ಗೆ ನಾವು ಕನೆಕ್ಷನ್ ಕೊಟ್ಟಾಗ ಅಲ್ಲಿ ತುಂಬ ಡಿಸ್ಟನ್ಸ್ ಭೂಮಿಗೆ ಮತ್ತು ಅಂದರೆ ನಮ್ಮಗಳಿಗೆ ಮತ್ತು ಸ್ಯಾಟ್ಲೈಟ್ ಎಡ್ಜ್ಗೆ ಅಷ್ಟು ಡಿಫ್ರೆನ್ಸ್, ಅಷ್ಟು ಫ್ಯಾರ್ ಇರುತ್ತೆ. ಸೊ ಅಷ್ಟು ನಮ್ಗೆ ಅವೈಲೇಬಲ್ ಇರೋಲ್ಲ ಇಂಟರ್ನೆಟ್ಟು. ಸೊ ಆ್ಯಕ್ಚುಲಿ ಇದೊಂದು ರಾಂಗ್ ಐಡಿಯಾ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಟರ್ನೆಟ್ಟನ್ನು ಹೆಂಗೆ ಉತ್ಪತ್ತಿ ಮಾಡ್ತಾರೆ ಅಂತ ಹೇಳಿದ್ರೆ, ಇದಕ್ಕೆ ಬೆಸ್ಟ್ ಐಡಿಯಾ ಅಂತಂದರೆ ಆಪ್ಟಿಕಲ್ ಫೈಬರ್ಗಳನ್ನು ಬಳಸುವಂಥದ್ದು. ಆಪ್ಟಿಕಲ್ ಫೈಬರ್ ಅಂತಂದರೆ ಇದನ್ನು ನಾವು ನಮ್ಮ ಫೋನು, ನಮ್ಮದು ಡಿವೈಸಲ್ಲಿ ಇಂಟರ್ನೆಟ್ನ ಬಳಸುವಂಥ ಯಾವುದೇ ಡಿವೈಸ್ ಆಗಲಿ, ಅದು ಡಿವೈಸಲ್ಲಿ internet ಇಲ್ಲದೇ ಇದ್ರಿಂದ, ಅದು data ಪ್ಯಾಕ್ ಇಲ್ಲದೇ ಇದ್ರೂ ಕೂಡ ವೈಫೈ ರೂಟ್ರ್ಗಳ ಮೂಲಕ ನಾವು ಇಂಟರ್ನೆಟ್ನ ಪಡೆದುಕೊಳ್ತೀವಿ ಅಲ್ವಾ? ಇವುಗಳಲ್ಲಿ ಕೂಡ ಆಪ್ಟಿಕಲ್ ಫೈಬರ್ ಇರುತ್ತೆ. ಓಕೆ, ಆಪ್ಟಿಕಲ್ ಫೈಬರ್ ಅಂದರೆ ಒಂದು ರೀತಿ ಕೇಬಲ್ ಥರ. ಇವುಗಳನ್ನು ವಿಶ್ವಾದ್ಯಂತ, ಪ್ರಪಂಚಾದ್ಯಂತ ಜೋಡಿಸಲಾಗಿರುತ್ತೆ. ಬೇಕಿದ್ದರೆ ನೀವು ನೋಡಬಹುದು ಗೂಗಲ್ನಲ್ಲಿ ಹೋಗಿಬಿಟ್ಟು. ಸೊ ಇವುಗಳನ್ನು ನಾವು ಮನೆಯಲ್ಲಿ ಟಿವಿ ನೋಡ್ತೀವಲ್ಲ, ಹಾಗೆ ಕೇಬಲ್, ಟಿವಿಗೆ ಹೇಗೆ ಕೇಬಲ್ ಹಾಕ್ಸಿರ್ತೀವಲ್ಲ, ಹಾಗೆ ಇಂಟರ್ನೆಟ್ಟನ್ನು ಒಂದು ಡಿವೈಸ್ನಿಂದ ಇನ್ನೊಂದು ಡಿವೈಸ್ಗೆ ಕನೆಕ್ಟ್ ಮಾಡೋದಕ್ಕಂತ ಈ ಕೇಬಲ್ಗಳನ್ನು ಹಾಕಿರ್ತಾರೆ. ಸೊ ಇದು ವರ್ಲ್ಡ್ ವೈಡ್ ಜಾಲದ ರೂಪದಲ್ಲಿ ಕನೆಕ್ಟ್ ಮಾಡಲಾಗಿರುತ್ತೆ. ಈಗ ಇದು ಯಾವ ಥರ ಕೆಲಸ ಮಾಡುತ್ತೆ ಅಂತ ನೋಡೋಣ. ಒಂದು ಫೋಟೋವನ್ನು ನಾವು ತಗೊಂಡು ಇನ್ನೊಂದು ನಮ್ಮ ಪರಿಚಯಸ್ಥರಿಗೆ, ಫ್ರೆಂಡ್ಸ್ಗೆ, ಯಾರಿಗೇ ಆಗಿರಲಿ, ನಮ್ಮ ರಿಲೇಟಿವ್ಸ್ಗೆ ಅದನ್ನು ತಲುಪಿಸ್ಬೇಕು ಅಂತ ಹೇಳಿದ್ರೆ, ನಾವು ಆ ಫೋಟೋವನ್ನು ಏನು ಮಾಡ್ತೀವಿ, ತಕ್ಕೊಳ್ತೀವಲ್ವ? ತಕ್ಕೊಂಡ ತಕ್ಷಣ ಇಂಟರ್ನೆಟ್ಟಿಗೆ ಅದು ನಾವು ಯಾರಿಗೆ ಕಳಿಸ್ಬೇಕಲ್ವ, ಅದು ಜಸ್ಟ್ 1 ಸೆಕೆಂಡಲ್ಲಿ ಹೋಗುತ್ತೆ. ಹೇಗೆ ಅಂದರೆ, ಈಗ ಆ ಫೋಟೋನ ಅದು ಕಟ್ ಮಾಡುತ್ತೆ, ಪೀಸ್ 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 ಮಾಡುತ್ತೆ ಇಂಟರ್ನೆಟ್ಟು. ಈ ಪೀಸ್ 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 ಮಾಡಿ ಆದಮೇಲೆ ಅದನ್ನು ಕೋಡು ರೂಪದಲ್ಲಿ ಸಂಗ್ರಹಿಸುತ್ತೆ. ಕೋಡು ರೂಪದಲ್ಲಿ ಸಂಗ್ರಹಿಸಿದ ಮೇಲೆ ಅದು ಏನಾಗುತ್ತೆ, ಅದು BC ಅಂತ ಕರಿತೀವಿ. ಅದು BCಯ ಮೂಲಕ ಆ ಕೋಡೆಡ್ ಆಗಿರುವಂಥ ಸಂಕೇತಗಳು BCಯ ರೂಪದಲ್ಲಿ ಇರುತ್ತೆ. ಆ BCಯಲ್ಲಿ ಇರ್ತಕ್ಕಂಥ ಕೋಡೆಡ್ಗಳನ್ನು ಸಿಗ್ನಲ್ ರೂಪದಲ್ಲಿ ಆ ಜಾಲ ಹೊಕ್ಕು ಸರಿಯಾದ ವ್ಯಕ್ತಿಗೆ ಸರಿಯಾದ ಟೈಮ್ಗೆ ಹೋಗಿ ತಲುಪುವಂಗೆ ಮಾಡುತ್ತೆ. ಓಕೆ, ಒಂದು ವಿಷಯ ಅಥವಾ ಇನ್ಫಾರ್ಮೇಷನ್ನ ನಾವು ಅದೇ ವ್ಯಕ್ತಿಗೆ ಹೇಗೆ ಕಳಿಸುತ್ತೆ? ಈಗ ನಾವು ಯಾವುದೇ ಒಂದು ವ್ಯಕ್ತಿಗೆ ನಾವು ಕಳಿಸ್ಬೇಕು ಅಂತ ಅಂದ್ಕೊಳ್ಳಿ. ಓಕೆ, ನಮಗೆ XYZ ಯಾವುದೋ ಒಬ್ಬ ವ್ಯಕ್ತಿ ನಾವು ಕಳಿಸ್ಬೇಕು ಅಂತಂತಂದರೆ ಹೆಂಗೆ ಕಳಿಸೋದು? ಅದೇ ವ್ಯಕ್ತಿಗೆ ನಾವು ಅಪ್ರೋಪ್ರಿಯೇಟಾಗಿ ಹೆಂಗೆ ಕಳಿಸೋದು ಅಂತಂದರೆ, ಇಲ್ಲಿ ನಾವು ಇಂಟರ್ನೆಟ್ನ ಬಳಸುವಂಥ ಡಿವೈಸಲ್ಲಿ, ಪ್ರತಿಯೊಂದು ಡಿವೈಸಲ್ಲಿ ಕೂಡ IPC ಅಡ್ರೆಸ್ನ internet data ಸೆಂಟರ್ನವರು ಸೆಟ್ ಮಾಡಿಕೊಟ್ಟಿರ್ತಾರೆ. ಸೊ ಅದರ ಥ್ರೂನೇ ನಾವು ಕಳಿಸುವಂಥದ್ದು. ಎಲ್ಲ ಸಲಕರಣೆಗಳಲ್ಲೂ, internet ಬಳಸ್ತಕ್ಕಂಥ ಎಲ್ಲ ಸಲಕರಣೆಗಳಲ್ಲೂ ಕೂಡ ಈ IPC address ಇರುತ್ತೆ. ಈ data ಕೇಂದ್ರದವರೇ ಅದನ್ನು ಸೆಟ್ ಮಾಡಿ ನಮ್ಗೆ ಕೊಟ್ಟಿರ್ತಾರೆ. ಸೊ ಹಾಗೆ internet ಬಳಸುವ ಇನ್ನು server ಅಂದರೆ ಏನು, ಇದನ್ನು ತಿಳ್ಕೊಳ್ಳುವಂಥದ್ದು. server ಅಂತಂದರೆ ಈ ಸರ್ವರು ವೆಬ್ಸೈಟನ್ನು ಕೂಡ ಹೊಂದಿರುತ್ತೆ, ಅದೇ ರೀತಿ IPC ಅಡ್ರೆಸ್ಸನ್ನು ಕೂಡ ಹೊಂದಿರುತ್ತೆ.
ವೆಬ್ಸೈಟ್ ಅಂತಂತಂದರೆ ಈಗ ಫೇಸ್ಬುಕ್ಕು, ಯೂಟ್ಯೂಬು, ಓಕೆ, ಇವುಗಳನ್ನು ನಾವು ವೆಬ್ಸೈಟ್ ಅಂತಲೇ ಕರೆಯೋದು. ಸೊ ಅದೇ ರೀತಿಯಾಗಿ server ಅಂತಂದರೆ ನಾನು ಒಂದು ಚಿಕ್ಕ ಎಕ್ಸಾಂಪಲ್ ಕೊಟ್ಟು ಹೇಳಿಬಿಡ್ತೀನಿ. ಈಗ ನೀವು ಆನ್ಲೈನಲ್ಲಿ ಥ್ರೂ ನೀವು ಯಾವುದಾದ್ರು ಒಂದು ಜಾಬ್ ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ, ಸೊ ನೀವು ಆನ್ಲೈನ್ ಸೆಂಟ್ರಿಗೆ ಹೋದಾಗ ಅಥವಾ ಯಾವುದಾದ್ರೂ ಒಂದು ಸರ್ವಿಸನ್ನು ಪಡೆದುಕೋಬೇಕು ಅಂತ ಆನ್ಲೈನ್ ಸೆಂಟ್ರಿಗೆ ಹೋದಾಗ ಅಲ್ಲಿ server ಡೌನ್ ಆಗಿದ್ದರೆ, ಸೊ ಅದು ಕಂಪ್ಲೀಷನ್ ಆಗಲ್ಲ ವರ್ಕು, ಅಲ್ಲೇ ಪೆಂಡಿಂಗ್ ಉಳಿದ್ಬಿಡುತ್ತೆ ಅಲ್ವಾ? ಸೊ ಇದನ್ನೇ ನಾವು server ಅಂತ ಕರೆಯೋದು. server ತುಂಬಾ ಇಂಪಾರ್ಟೆಂಟು. ಅಂದರೆ ಈಗ ಇನ್ಫಾರ್ಮೇಷನ್ನ ಒಂದು ಡಿವೈಸ್ನಿಂದ ಇನ್ನೊಂದು ಡಿವೈಸ್ಗೆ ಕಳಿಸ್ಬೇಕು ಅಂತಂದರೆ, ಈಗ ನನ್ನಿಂದ ನಾನು ಯಾವುದಾದ್ರೂ ಒಂದು ಫೋಟೋವನ್ನು ಬೇರೆಯವರಿಗೆ ಸೆಂಡ್ ಮಾಡಬೇಕು ಅಂತ ಹೇಳಿದ್ರೆ, ನನ್ನಿಂದ ಅವರಿಗೆ ಅದು ಔಟ್ಪುಟ್ ಆಗ್ತಾ ಇರುತ್ತೆ, ಅವ್ರಿಗದು ಇನ್ಪುಟ್ ಆಗ್ತಾ ಇರುತ್ತೆ. ಓಕೆ, ಈ ಇನ್ಫಾರ್ಮೇಷನ್ಸ್ಗಳನ್ನು ಬಹಳ ವೇಗವಾಗಿ ಪಡೆದುಕೊಳ್ತೀವಿ. ಅದರಂತೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಅಥವಾ ನಾಲ್ಕೈದು ಜನಕ್ಕೆ ನಾವು ಕಳಿಸ್ಬೋದು ಇದನ್ನು ಈ IPC address through. But ಈಗ ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ, ಯೂಟ್ಯೂಬ್ ವೀಡಿಯೋ ಮಾಡ್ತಾಯಿದ್ದೀನಿ. ಇದನ್ನು ಬರೀ ನಾಲ್ಕೈದು ಜನ ನೋಡ್ತಾ ಇಲ್ಲ, ತುಂಬ ಜನ ನೋಡ್ತಾ ಇದ್ದಾರೆ. ಓಕೆ, ಸೊ ಈ ಯೂಟ್ಯೂಬ್ ಯಾರ್ಯಾರ ಯೂಟ್ಯೂಬ್ ಅಪ್ಲಿಕೇಶನ್ ಯಾರ್ಯಾರ ಮೊಬೈಲಲ್ಲಿ ಇರುತ್ತೋ ಎಲ್ಲರೂ ಕೂಡ ಇದನ್ನು ನನ್ನ ವೀಡಿಯೋಸನ್ನು ನೀವು ವೀಕ್ಷಿಸಬಹುದು ಅಲ್ವಾ? ಸೊ ಇದು ಹೇಗೆ ನಾನು ಬರೀ ನಾಲ್ಕೈದು ಜನಕ್ಕೆ ನಾನು ಕಳಿಸಿಲ್ಲ, ಇದಕ್ಕೆ ಸಪ್ರೇಟಾಗಿರೋಂಥ ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ಇದನ್ನು ನೋಡ್ತಾ ಇದ್ದೀರಿ ಅಂದರೆ ಇದಕ್ಕೆ ಯೂಟ್ಯೂಬು ಏನು ಮಾಡಿರುತ್ತೆ, DNSನ್ನು ಹೊಂದಿರೋವಂಥದ್ದು. DNS ಅಂತ ಹೇಳಿದ್ರೆ ಡೊಮೇನ್ ನೇಮಿಂಗ್ ಸಿಸ್ಟಮ್ ಅಂತ ಅರ್ಥ. ಈಗ www.youtube.com, www.facebook.com, so ಈ ಥರ ಇರುತ್ತಲ್ಲ. ಸೊ ಇದನ್ನು ನಾವು ಡೊಮೇನ್ ನೇಮಿಂಗ್ ಸಿಸ್ಟಮ್ ಅಂತ ಕರಿತೀವಿ. ಓಕೆ, ಸೊ ಅದೇ ರೀತಿ ಈಗ ಒಬ್ಬ ವ್ಯಕ್ತಿಗೆ ನೀವು ಫೋಟೋನ ಅಥವಾ ವಿಡಿಯೋಸನ್ನು ಏನನ್ನಾದರೂ ಒಂದನ್ನು PDFನ ಕಳಿಸಿದ್ರಿ ಅಂದರೆ ಅದು ಆಪ್ಟಿಕಲ್ ಫೈಬರ್ ಥ್ರೂ ಅದು ಅವರಿಗೆ ಕರೆಕ್ಟಾಗಿ ಅದೇ ವ್ಯಕ್ತಿಗೆ ಕರೆಕ್ಟ್ ಟೈಮಿಗೆ ಹೋಗಿ ತಲುಪುತ್ತೆ. ಓಕೆ, ಸೊ ಅದು ಯಾವಾಗ ಅವರು ಡೌನ್ಲೋಡ್ ಮಾಡ್ಕೊತಾರೋ ಆ ಫೋಟೋನ, ಯಾವಾಗ ಅವ್ರು ನೋಡಿದ ತಕ್ಷಣ ಅದು ಅಲ್ಲಿಗೆ ಕೇಬಲ್ ಸತ್ತೋಗ್ಬಿಡುತ್ತೆ. ಅಂದ್ರೆ ಅವ್ರ IPC ಅಡ್ರೆಸ್ಗೆ ಅದು ಹೋಗಿ ತಲುಪಿದ ತಕ್ಷಣ ಅದು ಅಲ್ಲಿಗೆ ಸತ್ತೋಗ್ಬಿಡುತ್ತೆ. ಸೊ ಅಂದರೆ ಇದು ಕೋಡೆಡ್ ರೂಪದಲ್ಲಿ ಇರುತ್ತೆ. ನೀವು ಇದು ಯಾವುದೇ ಮಾಹಿತಿನ ನೀವು ಕಳಿಸ್ಬೇಕು ಅಂತ ಹೇಳಿದ್ರೆ ಅದು ಕೋಡೆಡ್ ರೂಪದಲ್ಲಿಯೇ ಸಿಗುತ್ತೆ. ಅದು ವೇವ್ ಫಾರ್ಮಲ್ಲಿ ಕನ್ವರ್ಟ್ ಆಗುತ್ತೆ. ವೇವ್ ಫಾರ್ಮಲ್ಲಿ ಕನ್ವರ್ಟ್ ಆಗಿಬಿಟ್ಟು ಅದು ಈ ವೇವ್ ಫಾರ್ಮಲ್ಲಿಯೇ ಆಪ್ಟಿಕಲ್ ಫೈಬರು ವೈರ್ ಕೇಬಲ್ಗಳಲ್ಲಿ ಹೋಗಿ ಸೇರಿಕೊಳ್ಳುತ್ತೆ. ನೀವು ಆಪ್ಟಿಕಲ್ ಫೈಬರ್ ಎಣಿಕೆಯನ್ನು ನೋಡಬೇಕಾದ್ರೆ ಗೂಗಲ್ಗೆ ಹೋಗಿ ಸಬ್ಮೆರಿನ್ https://www.cable.com ಅಂತ ಸರ್ಚ್ ಮಾಡಿದ್ರೆ ನಿಮಗೆ ವರ್ಲ್ಡ್ ವೈಡ್ ಎಷ್ಟೆಷ್ಟು ಆಪ್ಟಿಕಲ್ ಫೈಬರ್ಗಳ ಎಣಿಕೆ ಇದೆ ಅದೆಲ್ಲವೂ ನಿಮಗೆ ಕಾಣ್ತಾ ಸಿಗ್ತಾ ಹೋಗುತ್ತೆ. ಸೊ ಈ ಆಪ್ಟಿಕಲ್ ಫೈಬರ್ ನಿಮ್ಮ ಡಿವೈಸಲ್ಲಿ data ಪ್ಯಾಕ್ ಇಲ್ಲದೇ ಇದ್ದರೂ ಕೂಡ, ನಾನು ಮೊದಲೇ ಹೇಳಿದೆ, ವೈಫೈ ರೂಟ್ರುಗಳ ಮೂಲಕ ನೀವು ನಿಮಗದು ಸಿಗುತ್ತೆ. ಇಲ್ಲಿ ಡಿವೈಸ್ ಅಂದರೆ ನಾನು ಡಿವೈಸ್ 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 ಅಂತ ಹೇಳಿದೆ ಆಗಲಿಂದ. ಸೊ ಡಿವೈಸ್ ಅಂದರೆ internet ನ ಬಳಸ್ತಕ್ಕಂತಹ ಯಾವುದೇ ಸಲಕರಣೆಗಳನ್ನು ನಾವು ಡಿವೈಸ್ ಅಂತ ಕರೆಯೋದು ಅಪ್ರಾಪ್ರಿಯೇಟಾಗಿ. So like mobile, computer, laptop, okay, ಇವುಗಳನ್ನು ನೀವು ವೈಫೈ ಅಂತಲೂ ನೀವು ಮೆನ್ಷನ್ ಮಾಡ್ಬೋದು, ನೋ ಪ್ರಾಬ್ಲಮ್. ಇದು ಕೂಡ ಒಂದು ಡಿವೈಸೇ ಆಗಿರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ internet ನಿಂದ ಮೆರಿಟ್ಸ್ ಇದೆ, ಡಿಮೆರಿಟ್ಸ್ ಇದೆ. ಸೊ ಇಷ್ಟೆಲ್ಲ ಇಂಪಾರ್ಟೆನ್ಸ್ ಇರುವಂತಹ ಯೂಟ್ಯೂಬು, ಸಾರಿ, internet ಇಲ್ಲದೇ ಇದ್ದಿದ್ದರೆ ನಮ್ಮ ಪರಿಸ್ಥಿತಿ ಹೆಂಗಿರ್ತಿತ್ತು ಅನ್ನೋದನ್ನು ಒಂದು ಬಾರಿ ಇಮ್ಯಾಜಿನ್ ಮಾಡ್ಕೊಳ್ಳಿ. ತುಂಬ ಜನ ಅಡಾಪ್ಟ್ ಆಗಿಬಿಟ್ಟಿದ್ದಾರೆ internet ಗೆ. internet ಇಲ್ಲದೆ ಇದ್ದರೆ ಜೀವನನೇ ಇಲ್ಲ ಅನ್ನೋ ಮಟ್ಟಿಗೆ. ಸೊ ಒಂದು ಬಾರಿ ಇಮ್ಯಾಜಿನ್ ಮಾಡಿ. ಸೊ internet ಇಲ್ಲದೆ ಇದ್ದರೆ ನಮ್ಮ ಜೀವನ ಹೆಂಗಿರ್ತಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸ್ಕೊಡಿ. ಅದೇ ರೀತಿ ಈ ವಿಡಿಯೋ ನೋಡಿದ ತಕ್ಷಣ ನಿಮಗೆ ಅನಿಸಿಕೆ, ನಿಮ್ಮ ಅಭಿಪ್ರಾಯ, ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇದರಿಂದ ನನಗೆ motivation ಸಿಗುತ್ತೆ ಇದೇ ಥರ ಮುಂದಿನ ವೀಡಿಯೋಸನ್ನ ಅಪ್ಲೋಡ್ ಮಾಡೋದಕ್ಕೆ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡೋದಕ್ಕೆ thank you, thanks for watching. ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ, ಅಲ್ಲಿವರೆಗೂ ಬಾಯ್.